ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ಪ್ರಕೃತಿಯಾಗು. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ.
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋಗೆ ಎಲ್ಲರಿಗೂ ಸ್ವಾಗತ. ಮಂಕುತಿಮ್ಮನ ಕಗ್ಗ ಸರಣಿಯನ್ನು ಮಾಡ್ತಾ ಇದ್ದೀವಿ. ಈ ವಿಡಿಯೋನಲ್ಲಿ ಒಂದು ಮೊನ್ನೆ ಆದಂಥ ಸಣ್ಣದೊಂದು ಪ್ರಸಂಗ ನಿಮಗೆ ಹೇಳಿ ಇಲ್ಲಿ ಒಂದು ಕಗ್ಗವನ್ನು ಉದಾಹರಿಸ್ಬೇಕಂತ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಮೊನ್ನೆ ಇತ್ತೀಚೆಗಷ್ಟೇ ನಮ್ಮ ಸ್ನೇಹಿತರೊಬ್ಬರು ಒಳ್ಳೆ ಉದ್ಯಮಿಯವರು, ಅವರು ಒಂದು ಒಳ್ಳೆ ಕಾರ್ ತೊಗೊಂಡಿದ್ರು, ಒಂದು ಲಕ್ಸುರಿ ಕಾರೇ ತೊಗೊಂಡಿದ್ರು. ಭಾಳ ಖರ್ಚಾಗಿತ್ತು, ಒಂದು 70-80 ಲಕ್ಷ ಖರ್ಚಾಗಿರ್ಬೋದು ಅವ್ರಿಗೆ ಆ ಕಾರ್ ತೊಗೊಳ್ಳೋದಕ್ಕೆ. ಆ ಕಾರ್ ತೊಗೊಂಡು ಬಂದು ಒಂದ್ಸರಿ ಊಟಕ್ಕೆ ಅಂತ ಹೋದ್ವಿ. ಅವಾಗ ತೋರಿಸಿದ್ರು ನನಗೆ, ಈ ಕಾರಲ್ಲಿ ಈ ಥರ ಫೀಚರ್ಸ್ ಇದೆ, ಈ ಥರ ಎಲ್ಲ ಅಡಾಸ್ ಫಂಕ್ಷನ್ ಇದೆ, ಅದಿದೆ ಇದಿದೆ ಅಂತೆಲ್ಲರೂ ತೋರಿಸಿ ನಮಗೂ ಒಂದೆರಡು ರೌಂಡ್ ಹಾಕಿಸಿ ನಾನು ತುಂಬ ಖುಷಿಪಟ್ಟೆ, ಸಂತೋಷಪಟ್ಟೆ. ಆಮೇಲೆ ಒಂದು ಸಂದರ್ಭ ಬಂತು, ಅವ್ರ ಮನೆಗೆ ಹೋಗ್ಬೇಕಾಗಿ ಬಂತು. ನಾನು ಅವ್ರ ಮನೆಗೆ ಹೋದೆ. ಮನೆ ಅವರು ಒಂದು ವಿಲ್ಲಾಲಿದ್ದಾರೆ ಒಂದು ಕಡೆ. ಹೋದರೆ ಅವರು ಮನೆ ಮುಂದೆ ಕಾರು ನಿಂತಿತ್ತು, ಅವರು ಇದ್ದರು, ಎಲ್ಲ ಮಾತಾಡಿದ್ಮೇಲೆ ಹೊರಗೆ ಬಂದ್ವಿ. ಇನ್ನೇನು ನನ್ನನ್ನು ಅವ್ರು ಬೀಳ್ಕೊಡ್ಬೇಕು, ಅಷ್ಟರಲ್ಲಿ ಪಕ್ಕದ ಮನೆ ಒಂದು ಕಾರ್ ತೋರಿಸ್ಬಿಟ್ಟು ಹೇಳಿದ್ರು, ನೋಡು ಎಷ್ಟು ಚೆನ್ನಾಗಿದೆ ಆ ಕಾರು, ನಾನು ಇನ್ನು ಸ್ವಲ್ಪ ವೆಯ್ಟ್ ಮಾಡಿದರೆ ಅದೇ ತೊಗೋಬೋದಿತ್ತು, ಅದು ಲಾಂಚ್ ಆಗಿದೆ ಈಗ ಅಂತ ಹೇಳಿದ್ರು. ನಾನು ನಕ್ಕೊಂಡು, ಹೌದಾ ಸಂತೋಷ ಸರ್, ಅದೇ ತೊಗೋಬೋದಿತ್ತು, ನೀವು ಆ ಥರ ಬಿದ್ದುಬಿಟ್ರಿ ಅಂತ ಸ್ವಲ್ಪ ರೇಗಿಸಿ ಬಂದೆ. ಆದರೆ ಈ ವಿಚಾರ ಇಷ್ಟೇ ಅಲ್ಲ, ಇದು ಸ್ವಲ್ಪ ಗಹನವಾದ ವಿಚಾರ. ಇದನ್ನು ಮಂಕುತಿಮ್ಮನ ಕಗ್ಗದಲ್ಲಿ dvg ಹೀಗೆ ಹೇಳ್ತಾರೆ ನೋಡಿ. ಅವರು ಹೊಸ ಕಾರ್ ತೊಗೊಂಡಿದ್ದಾರೆ, ಸಂತೋಷವಾಗಿದ್ದಾರೆ, ಅದನ್ನು ಎಂಜಾಯ್ ಮಾಡ್ತಿದ್ದಾರೆ. ಆದರೆ ಪಕ್ಕದ ಮನೆಯವನು ಅದಕ್ಕಿಂತ ಒಳ್ಳೆ ಕಾರ್ ತಂದ ಅಂದ್ಬಿಟ್ಟು ಅದನ್ನು ನೋಡ್ತಿದ್ದಾರೆ. ಈಗ ಅದನ್ನು ನೋಡಿ ಸ್ವಲ್ಪ ಹೊಟ್ಟೆ ಕಿಚ್ಚು ಪಟ್ಕೋತಿದ್ದಾರೆ ಅಂತ ನನಗನ್ನಿಸ್ತು. ಅವ್ರು ಹೊಟ್ಟೆ ಕಿಚ್ಚು ಪಟ್ಕೊಂಡ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ನನಗನ್ನಿಸ್ತು. ಈ ಹೊಟ್ಟೆ ಕಿಚ್ಚು ಬಗ್ಗೆನೇ ಒಂದು ಮಂಕುತಿಮ್ಮನ ಕಗ್ಗ ಮಾಡಿದ್ದಾರೆ, dvg ಬರೆದಿದ್ದಾರೆ. ಆ ಕಗ್ಗ ಹೀಗಿದೆ: ಹೊಟ್ಟೆಯೊಂದರ ರಗಳೆ ಸಾಲದೆಂದೇನೋ ವಿಧಿ, ಹೊಟ್ಟೆ ಕಿಚ್ಚಿನ ಕಿಡಿಯ ನೆಟ್ಟಿಹನು ನರನೋಳ್, ಹೊಟ್ಟೆ ತುಂಬಿದ ತೋಳ ಮಲಗೀತು, ನೀನ್ ಪೆರರ ದಿಟ್ಟಿಸುತ್ತ ಕರುಬುವೇ ಮಂಕುತಿಮ್ಮ ಅಂತಾರೆ dvg. ಹೊಟ್ಟೆಯೊಂದರ ರಗಳೆ, ನಾವು ಈ ಹೊಟ್ಟೆ ತುಂಬಿಸೋದಕ್ಕೆ ಎಷ್ಟೆಲ್ಲ ಸಂಪಾದನೆ ಮಾಡ್ತೀವಿ, ಎಷ್ಟೆಲ್ಲ ಖರ್ಚು ಅಂದರೆ ಎಷ್ಟೆಲ್ಲ ದುಡಿಮೆ ಮಾಡ್ತೀವಿ, ಬೆಳಗ್ಗೆಯಿಂದ ಸಾಯಂಕಾಲ ಈ ಹೊಟ್ಟೆಗೋಸ್ಕರನೇ ಮಾಡೋದು, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅಂತ ದಾಸರೇ ಹೇಳಿದಾರಲ್ಲ ಹಂಗೆ. ಹೊಟ್ಟೆಯೊಂದರ ರಗಳೆ ಸಾಲದೆಂದು ಏನು, ಅದೊಂದು ಸಾಲದು ಅಂತ ಹೊಟ್ಟೆ ಕಿಚ್ಚಿನ ಕಿಡಿಯ ನೆಟ್ಟಿಹನು ನರನೋಳ್, ಹೊಟ್ಟೆ ಕಿಚ್ಚಿನ ಕಿಡಿಯ ನೆಟ್ಟಿಹನು ನರನೋಳ್. ಆ ಹೊಟ್ಟೆ ಕಿಚ್ಚನ್ನೋ ಒಂದು ಕಿಡಿನೂ ಮನುಷ್ಯನ ಮನಸ್ಸಿನಲ್ಲಿ ನೆಟ್ಟುಬಿಟ್ಟಿದ್ದಾನಂತೆ ವಿಧಿ, ಅದು ಬೆಳೆದು ಹೆಮ್ಮರವಾಗ್ಬಿಟ್ಟಿದೆ ಈಗ.
ಹೊಟ್ಟೆ ತುಂಬಿದ ತೋಳ ಮಲಗೀತು. ಹೊಟ್ಟೆ ತುಂಬಿಟ್ರೆ most cunning animal in animal kingdom is ತೋಳ. ತೋಳ ಎಷ್ಟು ಮೋಸ ಮೋಸ ಮಾಡುವಂಥ ಪ್ರಾಣಿ ಆದ್ರೂ ಅದು ಹೊಟ್ಟೆ ತುಂಬಿಟ್ರೆ ಅದ್ರ ಪಾಡಿಗೆ ಅದು ಮಲಗಿಬಿಡುತ್ತೆ. ಆದರೆ ನಾವು ನರಮನುಷ್ಯರು ಹೊಟ್ಟೆ ತುಂಬಿದ ತೋಳ ಮಲಗೀತು, ನೀನ್ ಪೆರರ ದಿಟ್ಟುಸುತ್ತ ಇನ್ನೊಬ್ಬರನ್ನ ನೋಡಿಕೊಂಡು ಕರುಬುವೆಯೋ ಮಂಕುತಿಮ್ಮ, ಹೊಟ್ಟೆ ಕಿಚ್ಚು ಪಡ್ತೀಯಲ್ಲೋ ಮಂಕುತಿಮ್ಮ, ಇದು ತೋಳಕ್ಕಿಂತ ನರಮನುಷ್ಯ ಕಡೆ ಅನ್ನೋ ಮಾತು ಹೇಳ್ಬಿಟ್ರು ಈ dvg ಈ ಕಗ್ಗದಲ್ಲಿ. ಹೊಟ್ಟೆ ಕಿಚ್ಚು ಅನ್ನೋದು ಅಷ್ಟು ಡೇಂಜರಸ್ಸು, ತೋಳಕ್ಕಿಂತ ನಮ್ಮನ್ನು ಅದ್ರ ಸ್ಥಾಯಿಗಿಂತ ಕೆಳಗಿಳಿಸ್ಬಿಡುತ್ತೆ ನಮ್ಮನ್ನು. ನಾವು ಎಷ್ಟೇ ದುಡಿದ್ರು, ಎಷ್ಟೇ ಸಂಪಾದನೆ ಮಾಡಿದ್ರು, ನಾವೊಂದು ಒಳ್ಳೆ ಮನೆ ಕಟ್ಟಿದ್ರು ಆ ಮನೆಗಿಂತ ಚೆನ್ನಾಗಿರೋ ಮನೆ ನಮಗೆ ಗೊತ್ತಿರೋ ಯಾರೋ ಕಟ್ತಾರೆ. ಆ ಮನೆ ಗೃಹಪ್ರವೇಶಕ್ಕೆ ಕರೆದ್ರೆ ಅಲ್ಲಿ ಹೋಗಿ ನಾವು ಅದನ್ನ ನೋಡಿ ಅಯ್ಯಯ್ಯೋ ಇದಕ್ಕಿಂತ ನನ್ನ ಮನೆಗಿಂತ ಇದು ಚೆನ್ನಾಗಿದೆಯಲ್ಲ ಅಂತ, ಅಥವಾ ಇನ್ನೊಂದು ಕಾರ್ ಯಾರೋ ತಗೊಂಡ್ರೆ ಅಥವಾ ಒಂದು ಒಳ್ಳೆ ಬಟ್ಟೆ ತಗೊಂಡ್ರೆ ಅದನ್ನ ನೋಡಿ ನಾವು ಹೊಟ್ಟೆ ಕಿಚ್ಚು ಪಡೋದ್ರ ಬದಲು ಇರೋದ್ರಲ್ಲಿ ನಮ್ಮ ಹತ್ರ ಏನು ಕೊಟ್ಟು ನಮಗೇನಿದೆ, ನಮ್ಮ ಹತ್ರ ಏನು ನಾವೇನು ಸಂಪಾದನೆ ಮಾಡಿದ್ದೀವಿ ಅದೇ ಬೆಸ್ಟ್ ಅಂದ್ಕೊಂಡು ಸಮಾಧಾನ ತಂದ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡೋದೇ ಎಲ್ಲದಕ್ಕಿಂತ ದೊಡ್ಡದು ಅನ್ನೋದು ಈ ಮಂಕುತಿಮ್ಮನ ಕಗ್ಗದ ಮುಖಾಂತರ dvg ಅವ್ರು ಹೇಳಿದ್ದಾರೆ ನಮಗೆ. ನಿಮಗೇನಾದರೂ ಈ ಕಗ್ಗದಲ್ಲಿ ಬೇರೆ ಅರ್ಥ ಹೊಳೆದರೆ ನಮಗೂ ಈ ಮಂಕುತಿಮ್ಮನ ಕಗ್ಗದ ಬಗ್ಗೆ ಕಮೆಂಟ್ಸಲ್ಲಿ ಬರೆದು ತಿಳಿಸಿ. ನಮಸ್ಕಾರ.